ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ ವನಮೂಲಿಕೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ಆಹಾರಗಳನ್ನು ನಾವು ಸೇವನೆ ಮಾಡುವಾಗ ಆಹಾರ ಜೀರ್ಣ ಆಗುತ್ತಾ ಆಗಲ್ವೋ ತಿಳ್ಕೊಳ್ಳೋದು ಹೇಗೆ? ಜೀರ್ಣ ಆಗಿಲ್ಲ ಅಂದರೆ ಏನು ಮಾಡಬೇಕು? ಜೀರ್ಣ ಆಗಲಿಲ್ಲ ಅಂದರೆ ನಮ್ಮ ದೇಹ ಯಾವೆಲ್ಲ ಸಮಸ್ಯೆಗಳನ್ನು ಎದುರಿಸ್ಬೇಕಾಗತ್ತೆ? ಅದಕ್ಕೆ ಜೀರ್ಣ ಆಗೋ ರೀತಿಯ ಆಹಾರ ಎಂಥದ್ದು ಮತ್ತು ಯಾವೆಲ್ಲ ಮನೆಮದ್ದು, ಹಾಗೆ ಯೋಗವನ ಬೆಟ್ಟದ ಚಿಕಿತ್ಸೆ ಯಾವುದೆಲ್ಲ ರೀತಿ ಇರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಆಹಾರ ಅನ್ನೋದು ಅತಿ ಮುಖ್ಯವಾದ ಅಂಶ ಪ್ರತಿಯೊಬ್ಬ ಪ್ರಾಣಿ ಪಕ್ಷಿ ಮನುಷ್ಯನಿಗೆ. ಅದೇ ರೀತಿ ಮನುಷ್ಯನ ಜೀರ್ಣಾಂಗ ವ್ಯವಸ್ಥೆ ಹೇಗೆಲ್ಲ ಕೆಲಸ ಮಾಡ್ತಿದೆ, ಅದಕ್ಕೆ ಆಹಾರ ಜೀರ್ಣ ಆಗಬೇಕಂತ ಹೇಳಿದ್ರೆ ಏನೆಲ್ಲ ಮಾಡಬೇಕು ಅನ್ನೋದನ್ನು ತಿಳಿದಾಗ ಮಾತ್ರ ಆಹಾರ ಜೀರ್ಣಕ್ರಿಯೆ ನಡೆಯೋ ಹಾಗೆ ನಾವು ನಮ್ಮ ದೇಹವನ್ನು ಕಾಪಾಡ್ಕೊಳ್ಬೋದು. ನಮ್ಮ ಜೀರ್ಣಾಂಗ ವ್ಯವಸ್ಥೆ ಅಂತಕ್ಕಂಥದ್ದು ನಮ್ಮ ಬಾಯಿಯ ಗಂಟಲಿನ ಭಾಗದಿಂದ ಗುದದ್ವಾರದ ತನಕ ಮೂವತ್ತು ಅಡಿ ಉದ್ದವನ್ನು ಹೊಂದಿದೆ. ನಾವು ಆಲೋಚನೆ ಮಾಡಬೇಕಾಗಿರೋ ವಿಚಾರ, ಮನುಷ್ಯ ಐದರಿಂದ ಆರು ಅಡಿ, ಹೆಚ್ಚಂದರೆ ಏಳು ಅಡಿ ಇರೋ ಮನುಷ್ಯನನ್ನು ನಾವು ನೋಡಿರಬಹುದು. ಆದರೆ ನಮ್ಮ ಹೊಟ್ಟೆಯಲ್ಲಿ, ನಮ್ಮ ದೇಹದಲ್ಲಿ ಮೂವತ್ತು ಅಡಿ ಉದ್ದದ ಜೀರ್ಣಾಂಗವನ್ನು ನಾವು ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ಅದರ ಅರಿವು ನಮಗೆ ಎಷ್ಟಿರಬೇಕು, ಅದನ್ನು ಎಷ್ಟು ನಾವು ಕಾಪಾಡಿಕೊಳ್ಬೇಕು ಅನ್ನೋದು ಅತಿ ಮುಖ್ಯವಾದ ವಿಚಾರವಾಗುತ್ತೆ. ಆದರೆ ಇವತ್ತಿನ ಜನರಿಗೆ ಅದರ ಬಗ್ಗೆ ಆಲೋಚನೆಯೂ ಇಲ್ಲ. ಇದೇ ಕಾರಣಕ್ಕೆ ಎಲ್ಲ ಕಾಯಿಲೆಗಳು ಬರ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಆಹಾರ ಜೀರ್ಣ ಆಗಬೇಕು ಅಂತಲೇ ಹೇಳಿದ್ರೆ ಮೊದಲು ನಾವು ಮಾಡಬೇಕಾಗಿರೋದು ಸಮಯದ ಸರಿಯಾಗಿ ಆಹಾರ ಪಾಲನೆಯನ್ನು ಮಾಡಿಲ್ಲ ಅಂತ ಹೇಳಿದ್ರೆ ಆಹಾರಗಳು ಅಜೀರ್ಣವಾಗ್ತವೆ. ಯಾಕೆ ಅಂತ ಹೇಳಿದ್ರೆ ನಾವು ಯಾವಾಗ ನಮ್ಮ ಹೊಟ್ಟೆಯನ್ನು ಕಾಯಿಸ್ತಾ ಇರ್ತೀವಿ, ಅಂದರೆ ಆಹಾರವನ್ನು ತಡವಾಗಿ ಕೊಡ್ತಾ ಹೊಟ್ಟೆಯನ್ನು ಖಾಲಿ ಇಟ್ಕೊಳ್ತೀವಿ, ಆ ಸಂದರ್ಭದಲ್ಲಿ ಆ್ಯಸಿಡ್ನ ಪ್ರಮಾಣ ಹೆಚ್ಚಾಗ್ತಾ ಹೋಗುತ್ತೆ. ಈ ಆ್ಯಸಿಡ್ಡು ನಿಮ್ಮ ಇಡೀ ಜೀರ್ಣಾಂಗವನ್ನು ಸುಡ್ತಾ ಬರುತ್ತೆ. ಸುಟ್ಟಾಗ ಹುಣ್ಣುಗಳಾಗ್ತವೆ. ಇಷ್ಟೆಲ್ಲ ಹಿಂಸೆಯನ್ನು ನಾವು ನಮ್ಮ ಜೀರ್ಣಾಂಗಕ್ಕೆ ಕೊಟ್ಟ ಮೇಲೆ ಅದು ಜೀರ್ಣಕ್ರಿಯೆಯನ್ನು ಹೇಗೆ ನಡೆಸುತ್ತೆ, ಅದರ ಕೆಲಸ ಕೂಡ ನಿಧಾನವಾಗ್ತದೆ, ನಿಮ್ಮ ಆಹಾರಗಳು ಪಚನ ಆಗೋದಿಲ್ಲ. ಅಲ್ಲದೆ ತ ನಾವು ಸೇವಿಸ್ತಕ್ಕಂಥ ಆಹಾರ ನಮ್ಮ ವೃತ್ತಿಗೆ ವಿರುದ್ಧವಾಗಿದ್ದು, ನಮ್ಮ ಜೀರ್ಣಾಂಗಕ್ಕೆ ವಿರುದ್ಧವಾಗಿದ್ದು, ನಮ್ಮ ವಾತಾವರಣಕ್ಕೆ ವಿರುದ್ಧವಾಗಿದ್ದರೂ ಕೂಡ ನಿಮ್ಮ ಆಹಾರಗಳು ಅಜೀರ್ಣ ಆಗ್ತಾ ಹೋಗ್ತವೆ. ಹಾಗೆ ಅದೇ ರೀತಿಯಲ್ಲಿ ನಮ್ಮ ಒತ್ತಡದ ಬದುಕು ಕೂಡ ಒಂದು ರೀತಿಯ ಆಹಾರದ ಅಜೀರ್ಣತೆಯನ್ನು ಮಾಡುತ್ತೆ. ಹಾಗೆ ಹೊರಗೆ ತಿಂತಕ್ಕಂಥ ಅಭ್ಯಾಸಗಳು, ಈ ಬೇಕರಿ ಆಹಾರಗಳು, ಅತಿಯಾದ ಮಾಂಸಾಹಾರಗಳು, ಅತಿಯಾದ ಖಾರ ಮಸಾಲೆಗಳು, ಇವೆಲ್ಲವನ್ನೂ ನಮ್ಮ ಹೊಟ್ಟೆಗೆ ಕೊಡ್ತಾ ಹೋದಾಗ ಹೊಟ್ಟೆ ತನ್ನ ಶಕ್ತಿಯನ್ನು ಕಳ್ಕೊಳ್ಳುತ್ತೆ ಮತ್ತು ನಮ್ಮ ಹೊಟ್ಟೆ ಭಾಗ ಎಲ್ಲವೂ ಸುಡ್ತಾ ಹೋಗುತ್ತೆ. ಅಲ್ಲಿರ್ತಕ್ಕಂಥ ಮ್ಯೂಕಸ್ ಲೇಯರ್ ಅನ್ನೋದು ಕೂಡ ನಮ್ಮ ಹೊಟ್ಟೆಯಿಂದ ಖಾಲಿ ಆಗ್ತಾ ಹೋಗುತ್ತೆ. ಸೊ ಇವೆಲ್ಲ ಕಾರಣಗಳು ನಿಮ್ಮ ಅಜೀರ್ಣಕ್ಕೆ ಕಾರಣ ಆಗ್ತದೆ. ಈ ಅಜೀರ್ಣ ಸಮಸ್ಯೆ ಬಂದರೆ ಯಾವೆಲ್ಲ ಕಾಯಿಲೆಗಳು ಬರ್ತವೆ ಅಂತ ಹೇಳಿದ್ರೆ ನಿಮ್ಮ ಇಡೀ ದೇಹದ ಎಲ್ಲ ಕಾಯಿಲೆಗಳಿಗೆ ಮೂಲ ಈ ಆಹಾರ. ಸೊ ಈ ಆಹಾರವನ್ನು ನೀವು ಅರಿತು ತಗೊಂಡಾಗ ಕಾಯಿಲೆಗಳು ನಿಮ್ಮ ಹತ್ರ ಸುಳಿಯೋದಿಲ್ಲ. ನಿಮ್ಮ ದೇಹ ನೀವು ಆಯಸ್ಸು ಇರೋ ತನಕ ಆರೋಗ್ಯವಾಗಿರುತ್ತೆ. ಆಹಾರದ ಸಮಸ್ಯೆಗಳು ಬಂದಾಗ ನಿಮ್ಮ ದೇಹಕ್ಕೆ ಪ್ರತಿಯೊಂದು ಕಾಯಿಲೆಗಳು ಬರುತ್ತೆ. ಹಾಗಾಗಿ ಆರೋಗ್ಯಕ್ಕೂ ಆಹಾರವೇ ಕಾರಣ, ಅನಾರೋಗ್ಯಕ್ಕೂ ಆಹಾರವೇ ಕಾರಣ ಅಂತ ಹೇಳ್ತೀವಿ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಸೊ ಈ ಒಂದು ಅಜೀರ್ಣದ ಸಮಸ್ಯೆ ಅಂತಕ್ಕಂಥದ್ದು ಹೇಗೆ ನಿಮಗೆ ತೊಂದರೆ ಕೊಡುತ್ತೆ ಅನ್ನೋದನ್ನು ನಾವು ತಿಳಿತಾ ಹೋಗೋಣ.
ನಮ್ಮ ಆಹಾರವನ್ನು ನಾವು ಅಗಿದು ಸೇವನೆ ಮಾಡಬೇಕಾಗತ್ತೆ. ಅಗಿಲಿಕ್ಕೋಸ್ಕರ ನಿಮ್ಮ ಸಮಯವನ್ನು ಮೀಸಲಾಗಿಡಬೇಕು. ಹಾಗಾಗಿ ಆತರ ಆತುರದಲ್ಲಿ ಆಹಾರವನ್ನು ಸೇವಿಸೋದು ತಪ್ಪಾಗ್ತದೆ. ಆಹಾರವನ್ನು ಮೂವತ್ತು ಪರ್ಸೆಂಟಷ್ಟು ನಿಮ್ಮ ಬಾಯಿನಲ್ಲಿ ನೀವು ಜೀರ್ಣ ಮಾಡಿದ್ರೆ ಮಾತ್ರ ಹೊಟ್ಟೆಗೆ ನೀವು ಸಹಾಯ ಮಾಡ್ತೀರಾ. ಬಾಯಿಯ ಆಹಾರ ನಮ್ಮ ಅನ್ನನಾಳವನ್ನು ಪ್ರವೇಶ ಮಾಡಿ ಹೊಟ್ಟೆ ಭಾಗಕ್ಕೆ ಬರುತ್ತೆ. ಈ ಹೊಟ್ಟೆ ಭಾಗದಲ್ಲಿ ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಆಹಾರ ಜೀರ್ಣಕ್ರಿಯೆಯನ್ನು ನಡೆಸುತ್ತೆ. ಇಲ್ಲಿ ನಿಮ್ಮ ಸಹಕಾರ ಇಲ್ಲ ಅಂತ ಹೇಳಿದ್ರೆ ಯಾವುದೇ ಆಹಾರಗಳು ಜೀರ್ಣ ಆಗೋದಿಲ್ಲ. ಈ ಮೂರರಿಂದ ನಾಲ್ಕು ಗಂಟೆಗಳ ಅವಕಾಶದಲ್ಲಿ ಕಾಲಾವಧಿಯಲ್ಲಿ ಆಹಾರ ಜೀರ್ಣ ಆಗ್ತಾ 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 ಸ್ವಲ್ಪ ಸ್ವಲ್ಪವೇ ಸಣ್ಣ ಕರಳನ್ನು ಪ್ರವೇಶ ಮಾಡ್ತಾ ಹೋಗುತ್ತೆ. ಈ ಮೂರರಿಂದ ನಾಲ್ಕು ಗಂಟೆ ಅವಧಿಯಲ್ಲಿ ಆಹಾರ ಸಂಪೂರ್ಣ ಸಣ್ಣ ಕರಳಿಗೆ ಪ್ರವೇಶ ನಡೆದ ನಂತರ ನಿಮ್ಮ ಆಹಾರ ಮತ್ತೆ ಬೇಕು ಅಂತ ಅನಿಸೋದು ಹಸಿವು ಅಂತ ಕಾಣಿಸ್ಕೊಳ್ಳುತ್ತೆ. ಇಲ್ಲಿ ನಿಮ್ಮ ಹೊಟ್ಟೆ ಭಾಗದಲ್ಲಿ ಆಹಾರ ಸಂಪೂರ್ಣ ಜೀರ್ಣಕ್ರಿಯೆ ನಡೆದಿದ್ರೆ ಮಾತ್ರ ಸಣ್ಣ ಕರಳಲ್ಲಿ ಆಹಾರದ ಅಂಶಗಳನ್ನು ರಕ್ತಕ್ಕೆ ಕಳಿಸ್ತಕ್ಕಂಥ ಕಾರ್ಯ ನಡೀತಾ ಹೋಗುತ್ತೆ. ಇಲ್ಲಿ ನಿಮ್ಮ ಹೊಟ್ಟೆ ಭಾಗದಲ್ಲಿ ಜೀರ್ಣ ಸರಿಯಾಗಿ ಆಗಿಲ್ಲ ಅಂತ ಹೇಳಿದ್ರೆ ಸಣ್ಣ ಕರಳಿಗೆ ಸಹಕಾರ ನಿಮ್ಮಿಂದ ಸಿಕ್ಕಿಲ್ಲ ಅಂತ ಅರ್ಥ, ಅದು ಅಜೀರ್ಣವಾಗ್ತದೆ. ಈ ಅಜೀರ್ಣ ಆಹಾರವನ್ನು ಸಣ್ಣ ಕರಳು ಬಳಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲದೆ ದೊಡ್ಡ ಕರಳಿಗೆ ರವಾನೆಯನ್ನು ಮಾಡುತ್ತೆ. ಸೊ ಈ ದೊಡ್ಡ ಕರಳಲ್ಲಿ ಏನಾಗ್ತದೆ, ದೊಡ್ಡ ಕರಳಲ್ಲೂ ಕೂಡ ಹಂತ ಹಂತವಾಗಿ ಸರಿಯಾದ ರೀತಿ ಜೀರ್ಣಕ್ರಿಯೆ ನಡೆದಿದ್ರೆ ದೊಡ್ಡ ಕರಳು ಕೂಡ ಕೆಲವೊಂದು ಅಂಶಗಳನ್ನು ನಮ್ಮ ದೇಹಕ್ಕೆ ಕೊಟ್ಟು ತ್ಯಾಜ್ಯವನ್ನು ಮಲವಿಸರ್ಜನೆಯ ಮುಖಾಂತರ ಹೊರಗಡೆ ತಲುಪಿಸ್ತಾ ಇತ್ತು. ಯಾವಾಗ ಹಂತ ಹಂತದಲ್ಲೂ ನೀವು ಎಡುತ್ತಾ ಬಂದ್ರಿ, ನಿಮ್ಮ ಸಹಕಾರ ದೇಹಕ್ಕೆ ಸಿಗ್ಲಿಲ್ಲ ಅಥವಾ ತಪ್ಪು ಆಹಾರಗಳನ್ನು ಸೇವಿಸಿದ್ರಿ, ಇದೆಲ್ಲವೂ ಬಂದು ದೊಡ್ಡ ಕರಳಲ್ಲಿ ನಿಲ್ತಾ ಹೋಗುತ್ತೆ. ಇಲ್ಲಿ ನಿಂತ ಮೇಲೆ ಏನಾಯಿತು, ಆಹಾರ ಅಜೀರ್ಣ ಅಂತ ಹೇಳಿದ್ರೆ ಅದು ನಿಮ್ಮ ದೊಡ್ಡ ಕರಳಲ್ಲಿ ಸಂಗ್ರಹ ಹೆಚ್ಚಾಗ್ತಾ ಹೋದಷ್ಟು ಸೋಂಕುಗಳು ಹೆಚ್ಚಾಗ್ತಾ ಹೋಗುತ್ತೆ, ಕೆಟ್ಟ ಬ್ಯಾಕ್ಟೀರಿಯಾಗಳು ಉತ್ಪತ್ತಿಯಾಗುತ್ತೆ, ರಕ್ತದ ಅಶುದ್ಧತೆ ನಡೀತೆ. ಯಾಕೆ ಅಂತ ಹೇಳಿದ್ರೆ ನೀವು ಸೇವಿಸಿದ ಒಳ್ಳೆಯ ಆಹಾರದ ಒಳ್ಳೆಯ ಅಂಶಗಳು ರಕ್ತ ಸೇರೋದ್ರ ಬದಲು ದೊಡ್ಡ ಕರಳಲ್ಲಿ ಸಂಗ್ರಹವಾಗಿರ್ತಕ್ಕಂಥ ತ್ಯಾಜ್ಯದ ಅಂಶಗಳು ರಕ್ತವನ್ನು ಸೇರಲಿಕ್ಕೆ ಶುರುವಾಗ್ತವೆ. ಇದರಿಂದ ರಕ್ತದ ಅಶುದ್ಧತೆ ಆಗುತ್ತೆ, ಅಂಗಾಂಗಗಳಲ್ಲಿ ಸೋಂಕುಗಳು ತಗುಲ್ತಾ ಹೋಗುತ್ತೆ, ಜ್ವರ, ಶೀತ, ನೆಗಡಿ, ಅಸ್ತಮ, ಅದಲ್ಲದೆ ಆರ್ಥರೈಟಿಸ್ ಅಂತಕ್ಕಂಥ ವಾತರೋಗ ಮತ್ತು varicose veins, heart problems, liver problems, kidney problems ಎಲ್ಲವೂ ಕೂಡ ಪ್ರತಿಯೊಂದು ದೇಹದ ಸಮಸ್ಯೆಗೂ ಮೂಲ ನಿಮ್ಮ ಹೊಟ್ಟೆಯಾಗಿ ನಿಮಗೆ ತೊಂದರೆಯನ್ನು ಕೊಡುತ್ತೆ. ಹಾಗಾಗಿ ಇದನ್ನು ಸರಿಯಾದ ರೀತಿಯಲ್ಲಿ ನೀವು ಜೀರ್ಣಕ್ರಿಯೆಯನ್ನು ನಡೆಸೋಕೆ ನೀವು ಸಹಾಯ ಮಾಡಿದ್ರೆ ಮಾತ್ರ ನಿಮ್ಮ ಕಾಯಿಲೆಗಳು ಗುಣ ಆಗಲಿಕ್ಕೆ ಸಾಧ್ಯವಾಗುತ್ತೆ. ಇನ್ನು ಈ ರೀತಿ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ಮನೆಮದ್ದು ಮತ್ತು ಯೋಗವನ ಬೆಟ್ಟದ ಚಿಕಿತ್ಸೆ ಏನು ಅನ್ನೋದನ್ನು ತಿಳಿತಾ ಹೋಗೋಣ. ಮನೆಮದ್ದು ಅಂತ ಹೇಳಿದ್ರೆ ಮುಖ್ಯವಾಗಿ ನಿಮಗೆ ನಿಮ್ಮ ಮೇಲೆ ಜವಾಬ್ದಾರಿ ಬೇಕು. ನಿಮಗೆ ನಿಮಗೆ ನೀವೇ ನಿಮಗೆ ಸಮಯವನ್ನು ಕೊಡಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿದಾಗ ಯಾರೂ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮ ಜವಾಬ್ದಾರಿ ಏನು ಅಂತ ಹೇಳಿದ್ರೆ ಸಮಯಕ್ಕೆ ಸರಿಯಾದ ಆಹಾರ ಪದ್ಧತಿ ಮತ್ತು ನಿಮ್ಮ ಜೀರ್ಣಾಂಗ ಹೇಗೆ ಕೆಲಸ ಮಾಡ್ತಿದೆ ಅನ್ನೋದನ್ನು ತಿಳಿದು ಅದಕ್ಕೆ ಆಹಾರವನ್ನು ಕೊಡಬೇಕು. ಯಾರೋ ಏನೋ ತಿಂತಾರೆ, ನಾನು ಅದನ್ನು ತಗೊಳ್ಬೇಕು, ನನಗೆ ಯಾಕೆ ತಗೊಳಕ್ಕಾಗಲ್ಲ ಅಂತ ನೀವು ಬಲವಂತವಾಗಿ ಕೊಡೋದು ಕೂಡ ನಿಮ್ಮ ದೇಹಕ್ಕೆ ನೀವೇ ತೊಂದರೆ ಕೊಟ್ಟಾಗತ್ತೆ. ಹಾಗಾಗಿ ಆದಷ್ಟು ಮಾಂಸಾಹಾರಗಳನ್ನು ದೂರ ಇಡಿ, ಹೊರಗೆ ತಿಂತಕ್ಕಂಥ ಆಹಾರವನ್ನು ತ್ಯಜಿಸ್ಬೇಕಾಗತ್ತೆ. ಆದಷ್ಟು ಅದನ್ನು ಸೇವನೆ ಮಾಡೋದನ್ನು ಅವಾಯ್ಡ್ ಮಾಡಿ. ನೀರಿನ ಪ್ರಮಾಣವನ್ನು ದೇಹಕ್ಕೆ ಹೆಚ್ಚಾಗಿ ಕೊಡ್ತಾ ಹೋಗಿ ಮತ್ತು ಆಹಾರದಲ್ಲಿ ತರಕಾರಿ, ಹಣ್ಣು, ಮೊಳಕೆ ಕಾಳು, ಸೊಪ್ಪು, ತುಪ್ಪ, ಹಾಲು, ಮಜ್ಜಿಗೆ ಇವೆಲ್ಲವನ್ನು ಸೇರಿಸಿ ಧಾನ್ಯದ ಊಟಗಳನ್ನು ಮಾಡ್ತಾ ಹೋಗಿ. ಇದರಿಂದ ನಿಮಗೆ ಜೀರ್ಣಕ್ರಿಯೆ ಚೆನ್ನಾಗಿ ನಡೆಯುತ್ತೆ. ನಿದ್ರೆ ಸಮಯವನ್ನು ಅರ್ಥ ಮಾಡ್ಕೊಳ್ಳಿ. ಬೇಗ ಮಲಗೋದು, ಬೇಗ ಏಳೋ ಅಭ್ಯಾಸ, ದೇಹಕ್ಕೆ ದಂಡನೆಯ ರೂಪದಲ್ಲಿ ಒಂದು ವಾಕ್ ಮಾಡೋದು, ಯೋಗಾಭ್ಯಾಸ ಮಾಡೋದು, ಇವುಗಳನ್ನು ನೀವು ಸರಿಯಾಗಿ ಮಾಡಬೇಕಾಗತ್ತೆ. ಇದಲ್ಲದೆ ಮನೆಮದ್ದು ಅಂತ ಹೇಳಿದ್ರೆ ಜೀರ್ಣಕ್ರಿಯೆ ನಡಿಬೇಕು ಅಂದರೆ ಜೀರಿಗೆ ಧನ್ಯ ಕಷಾಯವನ್ನು ನೀವು ಸೇವನೆ ಮಾಡ್ತಾ ಬನ್ನಿ. ಯಾರೆಲ್ಲ ಕಾಫಿ ಟೀ ತೊಗೊಳ್ತೀರೋ ಅವ್ರಿಗೆ ಕೂಡ ಈ ಅಜೀರ್ಣ ಸಮಸ್ಯೆ ಹೆಚ್ಚಾಗಿ ಕಾಡುತ್ತೆ. ಅದರ ಬದಲು ಜೀರಿಗೆ ಧನ್ಯ ಹಾಕಿರ್ತಕ್ಕಂಥ ಕಷಾಯವನ್ನು ನೀವು ಸೇವನೆ ಮಾಡ್ತಾ ಬಂದರೆ ಜೀರ್ಣಕ್ರಿಯೆ ಚೆನ್ನಾಗಿ ನಡೆಯುತ್ತೆ. ಮತ್ತು ಪುದೀನ ಹಾಕಿರ್ತಕ್ಕಂಥ ಜ್ಯೂಸು, ಪುದೀನ ಜ್ಯೂಸ್ ಕೂಡ ನಿಮಗೆ ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ನಡೆಸುತ್ತೆ. ಮಜ್ಜಿಗೆಗೆ ಹುರಿದ ಜೀರಿಗೆ ಪುಡಿಯನ್ನು ಸೇರಿಸಿ ಮಜ್ಜಿಗೆಯನ್ನು ಆಗಾಗ ಸೇವನೆ ಮಾಡೋದು ನಿಮ್ಮ ಜೀರ್ಣಕ್ರಿಯೆಯನ್ನು ಹೆಚ್ಚಿಸ್ತಾ ಹೋಗುತ್ತೆ. ಹಾಗೆ ಹಾಲನ್ನು ಸೇವನೆ ಮಾಡೋ ಅಭ್ಯಾಸ ಮಾಡಿ. ಹಾಲು ಸೇವಿಸುವ ಮೊದಲು ಒಂದು ಚಮಚ ತುಪ್ಪವನ್ನು ಸೇರಿಸಿ ಹಾಲನ್ನು ಸೇವನೆ ಮಾಡೋದು ಕೂಡ ನಿಮ್ಮ ಜೀರ್ಣಾಂಗವನ್ನು ಚೆನ್ನಾಗಿಡತ್ತೆ. ಇವೆಲ್ಲ ಮನೆ ಮದ್ದುಗಳನ್ನು ಮಾಡ್ಕೊಳ್ಳಿ. ಇದು ಯಾವುದ್ರಲ್ಲೂ ಸರಿ ಹೋಗ್ತಾ ಇಲ್ಲ, ನನಗೆ ಹೊಟ್ಟೆ ಉಬ್ಬರ ಆಗತ್ತೆ, ಆಹಾರ ಸೇವನೆ ಮಾಡಲಿಕ್ಕೆ ಕಷ್ಟ ಆಗತ್ತೆ, ಹಸಿವಾದರೂ ಕೂಡ ಹಸಿವಿಗೆ ತಕ್ಕಷ್ಟು ನಾನು ಊಟ ಮಾಡಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ, ಬಲವಂತವಾಗಿ ತಗೊಂಡ್ರೆ ವಾಂತಿ ಆಗ್ಬೋದು, ಇಲ್ಲ ಭೇದಿ ಆಗ್ಬೋದು, ಇಲ್ಲ ಹೊಟ್ಟೆ ಉಬ್ಬರ ಆಗತ್ತೆ, ತುಂಬ ಹಿಂಸೆ ಪಡ್ತೀನಿ, ಇದು ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಕೂಡ ಯೋಗವನ ಬೆಟ್ಟದ ಚಿಕಿತ್ಸೆಯಲ್ಲಿ ಕೇವಲ ಎಂಟು ದಿನಗಳಲ್ಲಿ ನಿಮ್ಮ ಸಮಸ್ಯೆಯಿಂದ ಹೊರಗೆ ಬರ್ತೀರಾ. ಆದರೆ ಸಂಪೂರ್ಣ ಗುಣಮುಖರಾಗಬೇಕಂತ ಹೇಳಿದ್ರೆ ಕನಿಷ್ಠ ಮೂರರಿಂದ ನಾಲ್ಕು ತಿಂಗಳುಗಳ ಕಾಲ ನಿಮ್ಮ ದೇಹ ಶುದ್ಧೀಕರಣ, ನಿತ್ಯ ವಿರೇಚನದೊಂದಿಗೆ ಚಿಕಿತ್ಸೆಯನ್ನು ಪಡೆದುಕೊಂಡ್ರೆ ಖಂಡಿತ ಈ ಒಂದು ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಈ ಒಂದು ಸಮಸ್ಯೆಯಿಂದ ನೀವು ಹೊರಗೆ ಬರೋದು ಇಡೀ ದೇಹದ ಸಮಸ್ಯೆಗಳನ್ನೇ ನೀವು ಸರಿಪಡಿಸ್ಕೊಂಡಷ್ಟೇ ಸತ್ಯವಾದ ಮಾತಾಗತ್ತೆ. ಹಾಗಾಗಿ ನಿಮ್ಮ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಖಂಡಿತವಾಗ್ಲೂ ನಿರ್ಭಯದಿಂದ ನೀವು ಚಿಕಿತ್ಸೆಯನ್ನು ಪಡೆದುಕೊಳ್ಬಹುದು. ನಮ್ಮ ಯೋಗವನ ಬೆಟ್ಟದ ಶಾಖೆಗಳು ಬೆಂಗಳೂರಿನ ಕನಕಪುರ ರಸ್ತೆ, ಕುಣಿಗಲ್ನ ಕೇಹುರಳಿ ಬೋರ್ಸಂದ್ರ, ಚಿತ್ರದುರ್ಗದ ಸೀಬಾರ ಮತ್ತು ಬಾಗಲಕೋಟೆಯ ನವನಗರದಲ್ಲಿ ಶಾಖೆಗಳಿದೆ. ಇಲ್ಲಿ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ನಿಮ್ಮ ಶಾಖೆಗಳನ್ನು ಗುರುತಿಸ್ಕೊಂಡು ತಾವು ಭೇಟಿ ಮಾಡ್ಬೋದು. ನಮಸ್ಕಾರ.